ಬಿಡತ್ಗೆಮ್ಮ, ನೀನೇನಾರ ಕೇಳ್ಬೇಡ ನನ್ನ ಸೊಸಿನ. ಆತು, ಹೆಂಗ ನನ್ನ ಮಗ ಆರಾಮಾಗಿ ಕೈಕಾಲು ಗಟ್ಟಿಟ್ಕೊಂಡು ಚಂದಾಗ ಬಂದು ಕಣ್ಮುಂದಿಟ್ಟ ನಿಂತಾನಲ್ಲ, ಅಷ್ಟ ಸಾಕು. ಈಗೇನು ಇಲ್ಲಿ ಬಂದಾಳಲ್ಲ, ನಾನು ನೋಡ್ತೀನಿ ಯಾವ ಹೋಳ್ಗೆ ಕೊಡ್ತಾಳ, ಏನು ಕೊಡ್ತಾಳ ಅಂತಂದು. ನನ್ನ ಮಗ ನೆನಪೊಂದು ಬಂದ್ರೆ ಸಾಕು. ಬರ್ರಿ ಬರ್ರಿ, ಚಾಪ ಮಾಡ್ತೀನಿ ಕುಡಿಯಕಂತ್ರಿ ಅಂತ ಹೇಳ್ರವ್ವ, ಹೇಳ್ರಿ. ಆತತ್ತಿ, ಮಾಡುವಂತಂತ ಚಾ ಒಂದ್ ಸ್ವಲ್ಪ ತಡ್ಕೋ. ಅಲ್ಲ ಸಾವಿತ್ರಕ್ಕ, ನೀನು ಏನಂದಿ, ಮಾವಗ ತಲೆಗೆ ಏಟು ಬಿದ್ದಿತ್ತು, ಹಳೆದೆಲ್ಲ ಮರ್ತಿತ್ತು ಅಂತಂದಿ, ಹೌದಾ? ಎಲ್ಲೋ ನಮ್ಮ ಮಾವನ ತಲೆಗೆ ಹೊಡೆದ್ರ ಅದು ಹೆಂಗ ಬಂದ್ ನಿನ್ ಮನೆ ಮೇಲೆ ಬೀಳ್ತಾನ? ಆ ಹೆಂಗ್ ಬಂದ್ ಬಿದ್ದಾನ? ನೆನಪ ಇಲ್ಲ ಅಂದ್ರ ಎಲ್ಲ ಮರ್ತಿರತ್ತ, ನಿನ್ ಮನೆ ಹೆಂಗ್ ನೆನ್ಪಿಟ್ಕೋತಾನ? ನೀನ ಹೇಳು. ನನಗೇನ್ ಗೊತ್ತವ, ನಿಮ್ಮ ಮಾವನ್ನ ಕೇಳು, ನಿಮ್ಮ ಮಾವ ಗೊತ್ತಿರ್ಬೇಕು. ಬಂದ್ ಬಿದ್ದಿದ್ರು ನಮ್ಮ ಮನೆ ಮುಂದೆ, ತಲೆಗೆ ಹೊಡೆದಾಗ ಪ್ರಜ್ಞೆ ಇತ್ತ ಏನ, ಅವಾಗ ನೆನಪ ಇತ್ತೇನ, ಬಂದ್ ನಮ್ಮ ಮನೆ ಮುಂದೆ ಬಿದ್ದಾರೇನ, ನಂಗೇನ್ ಗೊತ್ತಿರತ್ತ? ನನ್ನ ಕೇಳಿದ್ರ. ಪವಿತ್ರ, ಆತ್ ಬಿಡು, ಅದೇನ ಆಗ್ಲಿ ಹೆಂಗಾಗ್ಲಿ, ಒಟ್ಟು ನನ್ನ ಮಗ ಆರಾಮದನ, ನನ್ನ ಸೊಸಿ ನನ್ನ ಕಣ್ ಮುಂದ ನನ್ನ ಮೊಮ್ಮಗದನ, ನನಗಷ್ಟು ಸಾಕು. ನೀ ಎದ್ದೋಗಿ ಚಾ ಮಾಡ್ತೀಯ, ನನ್ನ ಮಾಡ್ಬೇಕವ? ಭಾಳ ಆತ್ ನಿಂದ ಕರೇನ. ಅತ್ತಿಗೆಮ್ಮ ಅತ್ತಿಗೆಮ್ಮ ತಡ್ಕರಿ, ಚಾನು ಮಾಡೋಣ, ಎಲ್ಲ ಮಾಡೋಣ. ನಾವು ಏನಾಗೈತೆ ಅನ್ನೋದನ್ನ ಚಂದಾಗ ಕೇಳಿದ್ರ ನಾಳೆ ನಿನ್ ಮಗ್ಗನ ತೋರಿಸ್ಬೋದು. ಮತ್ತೆಲ್ಲ ಏನ ಅದ್ ಎಂತದ ಎಬ್ಲಮ್ಮಗ ಹೇಟ್ ಬೀಳತಿ ಅಂದ್ಲು. ಏನ್ರ ಹೆಚ್ಚು ಕಮ್ಮಿ ಆಗಿ ನಾಳೆ ನಿನ್ ಮಗ ಮಕ್ ಮಕ್ಕೊಂಡಲ್ಲೇನೆ ಹೋದ್ರ, ಅವ ಇವ ಹೊಲ್ದಾಗ ಕೆಲಸ ಮಾಡೋ ಮುಂದಾಗ ಹುಡುಗಾಟಕ್ಕ ಇವ ತಳ್ಳಿದ್ನಂತ ಹಿಂದೆ ಬಿದ್ದು ರಕ್ತ ಬಂದಿಲ್ಲ, ಏನೂ ಇಲ್ಲ, ತಲೆಗೆ ಏಟ್ ಬಿತ್ತು ತಲೆಗೆ ಏಟ್ ಬಿತ್ತಂತ ಸಾಯ್ಲಿಲ್ಲ ದುರ್ಗಪ್ಪ ಅಣ್ಣ. ಮತ್ತ ಹಂಗಾದ್ರ ಏನ್ ಮಾಡ್ತಿದಿ ಅದಕ್ಕ? ಯವ್ವ ಅತ್ತಿಯಮ್ಮ, ನಾನಲ್ಲ ಅತ್ತಿಯಮ್ಮ, ನೀನು ಬಾಯಿಗೆ ಏನ್ ಬರ್ತದನ್ನ ಮಾತಾಡ ಯವ್ವ, ನಿನ್ನ ಕೈ ಮುಗಿತೀನಿ. ನೀ ಸುಮ್ ಕುಂದ್ರು, ನಾ ಏನು ಎತ್ತ ವಿಚಾರ ಮಾಡ್ತೀನಿ, ನೀ ಸ್ವಲ್ಪ ಸುಮ್ ಕುಂತ್ಬಿಡು, ಪುಣ್ಯ ಬರುತ್ತೆ ನಿನಗ. ನೀ ಹೇಳವ ತಂಗಿ, ನನ್ನ ಮಗಳು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ನೋಡ್ರಿ ಚಿಗವರ, ನೀವು ಏಟ್ ಕೇಳಿದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ನನಗೆ ಗೊತ್ತಿರೋದು ಇಷ್ಟ ವಿಷಯ, ನನಗೆ ಅದಕ್ಕಿಂತ ಹೆಚ್ಚಿಗೆ ಏನೂ ಗೊತ್ತಿಲ್ಲ, ನಾನೇನು ಕೇಳಬೇಡ್ರಿ, ಬಿಟ್ಬಿಡ್ರಿ ನನ್ನ. ಅತ್ತಿಯರೇ, ನಾ ಚಾ ಮಾಡ್ತೀನಿ ರೀ, ನೀವು ತೋರಿಸ್ಬರ್ರಿ ಅಡ್ಗೆ ಮನೆಗೆ ಇವತ್ತೊಂದಿನ, ಎಲ್ಲ ನಾ ಮಾಡ್ತೀನಿ. ಇನ್ಮ್ಯಾಗ ಈ ಮನೆಗೆ ಇರ್ಬೇಕಾದಕ್ಕೆ ನಾನಲ್ಲ ಎಲ್ಲನೂ ಮಾಡ್ತೀನಿ. ಏನು ಇವ್ರಿಗೊಂದಿಟ್ಟು ಅಡ್ಡಾಡಕ್ಕೆ ದೂರ ಆಗುತ್ತೆ, ಭಾಳನ ದೂರ ಆಗತ್ತೆ ಬಿಡ್ರಿ, 3-3 ತಾಸು ಬೇಕು ಅಡ್ಡಾಡಕ್ಕೆ. ಒಂದು ಕೆಲಸ ಮಾಡ್ರಿ, ನೀವು ಅಲ್ಲಿಗೆ ಬಂದ್ಬಿಡ್ರಿ, ನೀವು ನಾನು ಇವರು ನನ್ನ ಮಗ ಅಲ್ಲೇ ಇರೋಣಂತ. ಇಲ್ಲವ ಇಲ್ಲ, ನಮ್ದು ಇಲ್ಲಿ ಒಂದಿಟ್ಟು ಏರ ತುಣುಕ ಗೇಣ ಐತಿ, ಒಂದಿಟ್ಟು ಹೊಲ, ಅದನ್ನ ನೋಡ್ಕೊಂಡು ನನ್ನ ಗಂಡ ಕಟ್ಸಿದ ಮನ್ಯಾಗ ನಾನು ಕಣ್ಣು ಮುಚ್ಬೇಕಂತ ಆಸೆ ಐತವ. ಹಂಗಾಗೋದಿಲ್ಲ. ಈಗ ಹೆಂಗೆ ಬರ್ತಿದ್ನಲ್ಲ, ವಾರದಾಗ 2 ಸರಿ 3 ಸರಿ ಬರಲಿ. ಸಾಲಿ ಹೆಂಗೂ ಶನಿವಾರ ಲಘು ಬಿಡ್ತಾ, ಇಲ್ಲಿ ಓಸ್ರು ಬಂದ್ಬಿಡ್ರಿ ಮೊಮ್ಮಗನ ಕರ್ಕೊಂಡು. ಮತ್ತು ಹಿಂದಿನ ದಿನ ಮುಂಜಾನೆ ಬೆಳಗ ಮುಂಜಾನೆ ಬಿಟ್ರಿ ಅಂದ್ರೆ ಸಾಲಿ ಟೈಮಿಗೆ ಅಲ್ಲಿ ಹೋಗ್ತೀರಿ. ಹಂಗೆ ಮಾಡುವಂತೆ ಅಂತ. ನೀನೇನು ಬ್ಯಾಡ ಇವತ್ತೊಂದಿನ ಚಾ ಮಾಡೋದು ನಾ ಮಾಡ್ತೀನಿ, ಕುಂತ್ಕೊಂಡು ಮಾತು ಹೇಳ್ರಿ. ಗಂಡ ಹೆಂಡತಿ ಕುಂದ್ರಿ, ಬರ್ಲೇ ನಾ ಚಾ ಮಾಡ್ತೀನಿ, ಕುಂದ್ರಿ. ಎತ್ತಿ ಪವಿತ್ರ, ತಲೆ ಕೆಡ್ಸ್ಕೊಬೇಡ, ಎಲ್ಲಾನು ಒಂದೇನ್ರ ವ್ಯವಸ್ಥೆ ಮಾಡೋಣ. ನಡಿ ಒಳಗೊಂಡು ನಡಿ ನಾವು.
ಏನು ಹೇಳ್ಬೇಡ, ಏನು ಕೇಳ್ಬೇಡ. ನೀ ನನಗೆ ಗೊತ್ತೈತಿ ನೀ ಏನು ಹೇಳ್ತಿ ಅನ್ನೋದು. ನಡಿ, ಸುಮ್ ನಡಿ, ಒಳಗೆ ನಡಿ.
ಆದ್ರೂ ಯವ್ವ, ಅತ್ತಿ ಬಹಳ ಕಿರಿಕಿರಿ ಮಾಡ್ತಾಳ. ಮಿಕಿ ಪವಿತ್ರ ಅಂದೆಲ್ಲ ಆಕೆ ಹೆಸರು, ಆಕಿನೂ ಬಹಳ ಕಿರಿಕಿರಿ ಮಾಡ್ತಾಳವ ಕರೆನ.
ಅಮ್ಮ, ಇಲ್ಲಿ ಯಾರು ಆಟ ಆಡಕದಾರನ, ನಾ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಆತ್ ಮೊಮ್ಮಗನ, ಹೋಗ್ ಬಾಯಪ್ಪ, ನನ್ನ ಬಂಗಾರಗಿಣಿಯ ಹೋಗ್.
ಸಾವು, ನಂಗೆ ಯಾಕ ಬಹಳ ತಲೆ ನೋಯ್ಕತೈತಿ, ಒಂದಿಟ್ಟಿಲೆ ಮಂಚದ ಮ್ಯಾಗ ಅಡ್ಡಾಗಿರ್ತೀನಿ. ಆ.
ಹ್ಮ್ ಹ್ಮ್ ಯಪ್ಪ, ಈ ಮುದುಕಿ ಬೋಳಗುಂಡಿ ಭಾಳ ಅಂದ್ರೆ ಭಾಳ ಖತರ್ನಾಕ್ ಅದಾಳ. ಭಾಳ ವಿಚಾರ ಮಾಡಿ ಮಾತಾಡ್ಬೇಕು. ಏನಾರ ಮಾತಾಡಿದ್ರು ಅದನ್ನ ಹಿಡ್ಕಂತಾಳ. ಭಾಳ ವಿಚಾರ ಮಾಡಿ ತಾಳ್ಮೆಯಿಂದ ಮಾತಾಡ್ಬೇಕಪ್ಪ. ಯಪ್ಪ ಭಗವಂತ, ಏನು ಏನು ಗೊತ್ತಾಗಬಾರ್ದು ನನ್ಗೆ ಗೊಟ್ಟು. ಹಂಗೆ ನಾನು ಇದನ್ನ ಸರಿ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ಮತ್ತ ನಾನು ಹಚ್ಚ ಹುಚ್ಚ ನಾಯಿನ ಜನರ ಕೈಯಾಗ.
ಉಂಡಾಳ ಇಲ್ಲ ಪಾಪ. ಅವ್ರು ನೋಡಿದ್ರ ಡಾಕ್ಟರ್ ಹಂಗ ಅಳದು ಕರೆದು ಮಾಡ್ಬಿಡನ್ರಿ, ಒಂದಿಟ್ಟು ಅವ್ರಿಗೆ ತೊಂದ್ರೆ ಐತಿ, ಬಸರದರ ಅಂತ ಅವ್ರಂದ್ರ ಈಕ ಇಷ್ಟ ಅಳಕತ್ತಾಳ. ಏನ್ ಮಾಡ್ಬೇಕು? ತಾನ ಬಿಟ್ಟು ಬಂದಾಳ ನನಗೆ ಗಂಡ ಬೇಡ ಅಂತಂದು. ನಾವ್ ಹೆಂಗ್ ಈಗ ಹೇಳ್ಬೇಕು ಈಕಿಗೆ? ಹೆಂಗ್ ನಾ ಸಮಾಧಾನ ಮಾಡ್ಲಿ? ಸರಿತಾ, ಸರಿತಾ.
ಅಣ್ಣ, ಬಾ ಅಣ್ಣ.
ಅಲ್ಲವಾ, ದಿನಾ ಬೆಳಗಾದ್ರ ಹಿಂಗ ಹತ್ಕೊಂತ ಕುತ್ಕೊಂಡ್ರ ಹೆಂಗವ ಜೀವನ? ನೀನ ಹೇಳು, ಹೆಂಗ್ ಜೀವನ ಅಂತೀನಿ ನಾನು? ಆ?
ಇಲ್ಲಣ್ಣ, ಇಲ್ಲ ನೋಡು, ಹಂಗ ಸುಮ್ಮನೆ ಏನೇ ನೆನಪಾತ. ನಾಳೆ ನನ್ನ ಕೂಸ್ಗತ್ತಿ ಹೆಂಗ ಏನು ಹಠ ಮಾಡಿ ಬಿಟ್ಟು ಬಂದು ತಪ್ಪು ಮಾಡಿದ್ನ ಏನ ಅಂತಂದು ನನಗೂ ಅದ ಯೋಚನೆ ಆತಣ್ಣ. ಅದಕ್ಕೆ ಮುಂದಿನ ಜೀವನ ನೆನ್ಸ್ಕೊಂಡು ಅಳು ಬಂತಣ್ಣ ನಂಗ.
ಅಲ್ಲವಾ, ಮತ್ ನೀ ಹೋರಾಡ್ಬೇಕಾಗಿತ್ತು. ನನ್ನ ಗಂಡ ನನಗ ಅಧಿಕಾರ ಐತೆ ಅಂತಂದು. ಹೆಂಗೂ ನೀನ ಆತನ ಹೆಂಡತಿ ಅಂತ ಎಲ್ಲರಿಗೂ ಗೊತ್ತಾಗಿತ್ತಲ್ಲ, ಅದ್ನ ಒಪ್ಕೊಂತಿದ್ದ. ನೀನ ಹಠ ಮಾಡಿ ಬಂದ್ಬಿಟ್ಟಿ. ಈಗ ಎಲ್ಲಿ ಬಂದು ಯೋಚನೆ ಮಾಡ್ಕೊಂಡ್ ಕೂತ್ಕೊಂಡ್ರೆ ಏನು ಬರಲ್ಲವಾ ತಂಗಿ.
ನಂಗೆ ಕರೆನ ಮನಸ್ಸಾಗ್ಲಿಲ್ಲ ಅಣ್ಣ, ನಂಗೆ ಕರೆನ ಮನಸ್ಸಾಗ್ಲಿಲ್ಲ. ನಾನು ಮಕ್ಕಳು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅತ್ತಿ ಮಗಳ ಮದುವೆ ಆದ. ಈಗ ಮಕ್ಕಳು ಹಾಕತ್ತಾವು. ಈ ಹೊತ್ನಾಗ ಅದಕ್ಕೆ ಮೊದ್ಲ ಮದುವೆ ಆಗೈತೆ ಅನ್ನೋ ವಿಷಯ ಗೊತ್ತಾಗೈತಿ. ನನ್ನ ಮನ್ಸಿಗೆ ಎಷ್ಟು ಆಘಾತ ಆಗೈತಿ ಅದು ಗೊತ್ತಾಗದಲ್ಲ. ಯಾರದಿರಿ ಮನ್ಯಾಗ? ಯಾರದಿರಿ?
ಓ ಸುಧಕ್ಕ, ಸುಧವಕ್ಕ, ಬಾಬೆ.
ಅಯ್ಯಯ್ಯ, ಯಾಕ ಸರಿತಾ, ನಾ ಬಂದಿದ್ದು ನಿನಗೆ ಇಷ್ಟ ಆಗ್ಲಿಲ್ಲನ? ಅಳಕತ್ತಿಯಲ್ಲ ತಂಗಿ? ಇಲ್ಲಕ್ಕ, ಹಂಗೇನಿಲ್ಲ, ಬಾ. ಯಾವಾಗ ಬಂದಿ ಊರಿಗೆ? ಜಾತ್ರೆ ಐತಲ್ಲ ತಂಗಿ, ಕಡೆ ಸುಮಾರು ಜಾತ್ರೆ ಎಲ್ಲ ನಮ್ಮ ಊರಿಂದ, ಅದಕ್ಕೆ ಜಾತ್ರೆ ಬಂದಿದ್ನೇ. ಯವ್ವ. ಜಾತ್ರೆ ಆತ, ಎಲ್ಲ ಆತ, ಇನ್ನೇನು ಮುಗಿಸ್ಕೊಂಡು ಹೋಗ್ಬೇಕನ್ಯ. ಮತ್ತೆ ನೀವಿಬ್ಬರು ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದ್ ನೋಡು. ಯಾಕ, ಏನಾತ, ಹಾಗೆ ಕಳಕತ್ತಿದ್ದಿ? ಹಾ?
ಇಲ್ಲವ, ನಾನೆಲ್ಲ ಅಳಕತ್ತೀನಿ, ಸುಮ್ಮನೆ ಏನೋ ಯೋಚನೆ ಮಾಡ್ಕೊಂಡು ಕುಂತಿದ್ದೆ ಹಂಗ. ನಂಗ ವಿಷಯ ಗೊತ್ತಾತ, ಊರಾಗ ಮಂದಿ ಒಂದ್ ಹುಟ್ಸಂದ್ರ ಒಂಬತ್ತು ಹುಟ್ಸ್ತಾರ ತಂಗಿ. ಅಲ್ಲ, ನೀನ್ ಎಂತಕಿದೀಯ? ನಿನ್ನ ಗಂಡನ ನೀನು ಅಧಿಕಾರದಿಂದ ನನ್ನ ಗಂಡ, ಏ ನಾನು ನಾಲ್ಕು ಮಂದಿಯಾಗ ಮದುವೆ ಆಗಿನಿ, ನೀನು ನಿನ್ನ ಮದುವೆ ಆಗಿರ್ಬೋದು ನನ್ನ ಮದುವೆಕಿನ್ನ ಮುಂಚೆಕ, ಆದ್ರ ನಿನ್ನನ್ನ ನಾಲ್ಕು ಮಂದಿಯಾಗ ಮದುವೆ ಆಗಿಲ್ಲ, ನನ್ನನ್ನು ಹೆಂಡ್ತಿ ಅಂತಾರ, ನಿನ್ನೂ ಅನ್ನಲ್ಲ ನಿನ್ನೂ ಅನ್ನಲ್ಲ ಅಂತ ನೀ ಹೇಳಿ ಚಂದಾಗ ನಿಂತು ಎದ್ರಿಶ್ ಮಾತಾಡೋದ್ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡು ಮೂಲ್ಯಾಗ ಉಯ್ಯ ಉಯ್ಯ ಮಾಡಕತ್ತಿ ನೀನು. ಆ ಅಲ್ಲ ಯಕ್ಕ, ಏನ್ ಮಾಡ್ಲ ಅಂತ ಗಂಡ ತಗೊಂಡು ಅಂತ ಗಂಡ ನೆರಳ್ನಾಗ ನನ್ನ ಮಕ್ಕಳು ಬೆಳಿಬೇಕನ? ಆ ಅಪ್ಪಿಲ್ಲ ಅನ್ನೋದು ಇನ್ನ ದೊಡ್ಡದವ. ಆ ಹಂಗ ಬೆಳಿಬೇಕ ನಿನ್ ಮಕ್ಕಳು? ಅಪ್ಪಿದ್ದು ನಾನು ಹತ್ರ ಹಂಗ ಹೇಳು, ಎಷ್ಟ್ ದಿನದವ ನಿನ್ ತಮ್ಮ, ಎಷ್ಟ್ ದಿನದವ ನಿನ್ನ ನಾದ್ನ, ಎಷ್ಟ್ ದಿನದ ಕೇಳಿ ನೋಡುನು. ಅದು ಹಂಗಲ್ಲ ಯಕ್ಕ, ನಂಗ ಆ ಮನುಷ್ಯನ ಮಕ ನೋಡಕ ಇಷ್ಟ ಇಲ್ಲ. ಆ ಮನುಷ್ಯಗ್ ನಾ ಯಾರನ್ನದ ನೆನಪಿಲ್ಲ ಯಕ್ಕ. ನೋಡವ, ಆ ಮನುಷ್ಯಾಗ ನೀ ಯಾರನ್ನ ನೆನಪಿಲ್ಲ, ಆತ ಖರೇನ ನೆನಪಿಲ್ಲ, ಏನ್ ನಾಟಕ ಮಾಡಕತ್ತಾನ ಅದನ್ನಾರ ಕೇಳ್ಬೇಕಾ, ನೀ ಕಂಡು ಹಿಡಿಬೇಕಾ? ಎಲ್ಲ ಬಿಟ್ಕೊಂಡು ಕೈ ಕೈ ತೊಳ್ಕೊಂಡು ನೀವಿಬ್ರು ಏನ್ರ ಮಾಡ್ರಿ ಅಂತ ಇಲ್ಲಿ ಬಂದು ನಿಮ್ಮ ನಿಮ್ಮ ಅಣ್ಣಗ್ ಜೋಡಾದ್ರ ನಿಮ್ಮ ಅಣ್ಣ ಏನ್ ಮಾಡ್ತಾನ? ಆ ಅದು ಬಸರಿದ್ದ ಹೆಣ್ಮಗಳು, ಹೌದಾ ಅಲ್ಲವಾ? ಈಗ ಅವ್ರ ಮನ್ಯಾಗನು ನಿಮ್ಮ ಅಣ್ಣನ ಹೆಂಡತಿ ಮನ್ಯಾಗನು ಬಾಣ್ತಿ ಹೆಣ್ಮಗಳದಾಳ, ಹೌದಾ? ಅವರು ಬಾಣ್ತಿನ ಬಿಟ್ಟು ಬಸರಿ ಹೆಣ್ಮಗಳ ಜೊತೆಗೆ ಇಲ್ಲಿ ಬಂದು ಕುಂತಾರ. ಯಾರು? ನಿಮ್ಮ ಅಣ್ಣನ ಅತ್ತಿ. ಈಗ ಆಕಿ ಬಸರದಾಳ, ನೀನು ಬಸರದಿದ್ದಿ. ನಿನ್ ಚಾಕ್ರಿ ಮಾಡ್ಕೊಂಡು ಆ ಹೆಣ್ಮಗಳು ಕುಂತ್ಲು ಅಂದ್ರ ಅಲ್ಲಿ ಬಾಣ್ತಿ ಚಾಕ್ರಿ ಯಾರು ಮಾಡ್ತಾರ? ಈಗ ನಿಮ್ಮ ಅತ್ತಿಗೆಮ್ಮನು ಬಸರದಾಳ, ಆಕಿಗೆ ಬಾಣ್ತನಕ್ಕೆ ಹೋಗ್ಬೇಕು, ಅದು ಇರ್ತಾವು. ನೀನು ಇಲ್ಲಿ ಕುತ್ಕೊಂಡ್ರ ಮುಂದೆ ಹೆಂಗ? ತವ್ರ ಮನಿ ನೀ ಹಡ್ಯಾಕ್ ಬರ್ವಲ್ಯಾಕ? ಎಲ್ಲಾನು ಸರು ಹನ್ನೊಂದು ಈಗ ಮಾಡಂದ್ರ ನಿಮ್ಮ ಅತ್ತಿಗೆ ಮಗು ಕಷ್ಟ ಆಗತ್ತವ ತಂಗಿ, ನೀ ಯೋಚನೆ ಮಾಡು. ಹಂಗಲ್ಲಕ್ಕ, ಮರ್ಯಾದಿಲ್ಲ ಜಾಗದಾಗ ನೋಡವಾ, ಮರ್ಯಾದಿಲ್ಲ ಜಾಗ ಅನ್ನಕ್ ಏನಿಲ್ಲ. ನಾಳೆ ಕಾರ್ಯ ಕಟ್ಲಿಗೆ ನಿನ್ನನ್ನು ಕರೆಯಾಗಿಲ್ಲ, ಗಂಡ ಬಿಟ್ಟಕ್ಕಿ ಗಂಡ ಬಿಟ್ಟಕ್ಕಿ ಮಕ್ಕಳು ಗಂಡ ಬಿಟ್ಟಕ್ಕಿ ಅಂತಾರ. ಏನ್ ನಿನ್ನ ಮಕ್ಕಳು ನಾಳೆ ನಮ್ಮ ಅಪ್ಪೆಲ್ಲ ಅಂತ ಕೇಳಿದ್ರೆ ಏನ್ ಹತಿ? ನಾವು ಸಿಟಿಯಾಗಿಲ್ಲವ, ನಾವು ಪೇಟ್ಯಾಗ ಬಾಳೆ ಮಾಡಕ್ ಹತ್ತಿಲ್ಲ, ನಾವು ಹಳ್ಳ್ಯಾಗದೀವಿ. ಹಳ್ಳ್ಯಾಗ ಹೆಂಗ ಇರುವಲಕ ಗುಡುಕ್ ಕುಡುಕ್ನ ಹಡಕ್ನ ಗಂಡ ಮಗ್ಲಿರ್ಬೇಕನ್ನೋದು ಈಗಿನ ಕಾಲದ ಪದ್ಧತಿ ಐತಿ. ಅದನ್ನ ನೀ ಮಾಡೋದ್ ಕಲಿ. ಬಿಟ್ಟು ಬಂದು ಕುತ್ಕೊಂಡ್ರೆ ನಿನ್ಗೆ ಯಾರು ಹೌದನ್ನೋದಿಲ್ಲ. ಅದನ್ನ ಅನ್ನಕತ್ತಾರ. ಏನು ಮಾಡಬಾರ್ದು ಮಾಡಿದ್ದ ನೆನಪಿಲ್ಲ. ನಮ್ಮೂರಾಗ ಏಸ್ ಮಂದಿ ಎರಡನೇ ಮದುವೆ ಆಗಿಲ್ಲ, ಮೂರು ಮದುವೆ ಆಗಿಲ್ಲ, ಏನು ಹೇಳ್ತಾರ ಗಂಡ್ಮಕ್ಳು ಅಂತಂದು. ಎಷ್ಟು ಮಂದಿ ಇಲ್ಲವ ನಮ್ಮೂರಾಗ? ಆ ಮದ್ವಿ ಮಾಡ್ಕೊಂಡು ಮೂರು ನಾಲ್ಕು ಇಟ್ಕೊಂಡು ಬೇರೆ ಉಟ್ಕೊಂಡು ಸಂಸಾರ ಮಾಡ್ರೆ ಏಸ್ ಮಂದಿ ಇಲ್ಲ ಗಂಡ್ಮಕ್ಳು ಹೇಳಿ ನೀನ. ಅವ್ರೇನು ಏನು ಹೆಂಡ್ತಾರ ಜಗಳ ಮಾಡಿ ಹೋಗ್ಯಾರ. ನೀ ಹೆಂಗೆ ಮಾಡಿ ಅಂದ್ರೆ ನಿದ್ದೆ ಬಂದರಿಗೆ ಹಾಸ್ ಕೊಟ್ಟಂಗೆ ಆಗೈತಿ ಈಗ ನೀ ಮಾಡಿರೋದು. ಬೇಡ ತಂಗಿ, ನಿನ್ನ ಕಾಲ್ ಮೇಲೆ ನೀನ ಕಲ್ಲು ಹಾಕೋತಿದ್ದಿ, ಮತ್ತು ನಿಮ್ಮ ಅಣ್ಣನ ಜೀವನಕ್ಕೂ ನೀ ಕಲ್ಲು ಹಾಕಕತ್ತಿದ್ದಿ. ಇಲ್ಲಡಿ ಇಲ್ಲಿ ನಿನ್ ತವ್ರ ಮನೆ ಚಂದ ಇರ್ಬೇಕನ್ನ ನಿನಗೆ ಏಟ್ರ ಮನಸ್ಸಿನಾಗಿತ್ತು. ನಡಿ ಮೊದ್ಲಲ್ಲಿ ನಿನ್ನ ಗಂಡ ಮನೆಗೆ.
ಯಕ್ಕ ಬಿಡು ಹೋಗ್ಲಿ, ನನಗೇನ್ ನನ್ ತಂಗಿ ವಜ್ಜಾಗದಲ್ಲ.
ಹೌದಪ್ಪ, ಈಗ ವಜ್ಜಾಗದಿಲ್ಲ. ನಾಳೆ ಎಷ್ಟಾಗ್ಲಿ ಯಾರು ಎಲ್ಲಿರ್ಬೇಕು ಅಲ್ಲಿದ್ರ ಚಂದ. ಏನು ಬೇಡ ಹೇಳೋದು ಕೇಳ್ತಮ್ಮ, ನಿನಗೆ ಅರ್ಥ ಆಗುದಿಲ್ಲ, ದೊಡ್ಡವ್ರು ಹೇಳೋದನ್ನ ಕೇಳು. ಈಗ ಯಾರ ಬಂದು ನಿಮ್ಮಿಬ್ರಿಗೂ ಬುದ್ಧಿ ಹೇಳಬೇಕು. ಮನ್ಯಾಗ ಯಾರು ಹಿರಿಯರು ಅಂತ ಯಾರು ಇಲ್ಲ. ಈಗ ನಿಮ್ಮ ಅತ್ತಿ ಮಾವ ಅದಾರ ಖರೆ, ಅವ್ರು ಹೆಂಗೆ ಬಂದು ಮಾತಾಡ್ತಾರಪ್ಪ? ನಾಳೆ ನೀನಾರ ಅನ್ಬೋದು, ನಿನ್ನ ತಂಗಿರ ಅನ್ಬೋದು, ನಿಮ್ಗೆ ಹಿಂಗ ಕಷ್ಟ ಆಗೈತನ ನನ್ನ ತಂಗಿರೋದಂತಂದು ಅಂದೆ ಅಂದ್ರೆ ಅವ್ರಿಗೆ ಮರ್ಯಾದಿರೋದಿಲ್ಲ ಅನ್ನೋ ಕಾರಣಕ್ಕೆ ಅವರು ಅಂಜಿ ಏನು ಮಾತಾಡೋದಿಲ್ಲ. ಊರಾಗ ಒಂದು ಹುಟ್ಟಿಸಂದ್ರ 100 ಹುಟ್ಟಿಸ್ತಾರ, ನಿನಗೆ ಗೊತ್ತಾಗೋದಿಲ್ಲ ತಂಗಿ. ನಿನ್ನ ಮಕ್ಕಳಿಗೆ ಆ ತಂದೆ ಆಸರೆ ಬೇಕು. ಏನ ಈ ಕತಿ ನಡೆಯಕತ್ತಿರೋದು 1990 80ರ ದಶಕದ್ದು, 80-90ರ ದಶಕದ್ದು. ಹಂಗಾಗಿ ಮೊದ್ಲು ಅದ ಕಾಲ ತೋರ್ಸಕತ್ತೀನಿ. ಯಾರು ಹಂಗೆ ಯಾರು ಮಾಡ್ತಾರ, ಈಗ ಎಷ್ಟು ಮಂದಿ ಬಿಟ್ಟು ಬಂದಿಲ್ಲ, ಎಷ್ಟು ಮಂದಿ ಡೈವರ್ಸ್ ಆಗಿಲ್ಲ, ಯಾರು ಜಡ್ಜ್ ಮಾಡಬೇಡ್ರಿ ಪ್ಲೀಸ್. ಬರ್ರಿ ಬರ್ರಿ ಬರ್ರಿ, ಕತಿ ನೋಡೋಣ. ಅಲ್ಲಕ್ಕ ಹೆಂಗ್ ಮಾತಾಡ್ತೀಯಲ್ಲ ನೀನು, ನನಗೊಂದು ಮರ್ಯಾದಿಲ್ಲನ? ನೋಡವ್ವ, ಈಗಿನ ಕಾಲದಾಗ ಹೆಣ್ಮಕ್ಳಿಗೆ ಮರ್ಯಾದಿಲ್ಲ. ಇನ್ನ ಈಟ್ರ ನಿನಗ ಹುಡುಗ ಒಪ್ಪಿಗೆ ಆಗ್ಯಾನ ಅಂತ ಕೇಳ್ತಾರ. ಏನು ನಮ್ಮ ಅವ್ವರ ಕಾಲಕ್ಕೆ ಏನ್ರ ಕೇಳ್ತಿದ್ರ? 12-11 ವರ್ಷಕ್ಕೆ ದೊಡ್ಡವಾದ ದೊಡ್ಡವಾದ ಕೂಡ ತಗೊಂಬಂದು ಮದುವೆ ಮಾಡಿ ಗಂಟ ಕೊಟ್ಟು ಹೋಗ್ಬಿಡವು. ಏನು ಬದುಕೇಳೋ ಮಗಳು ಸತ್ತಾಳ ಅಂತ ಕೇಳ್ತಿದ್ರ. ಒಂದ ಎರಡ ಮಕ್ಕಳು. ಯವ್ವ, ನಮ್ಮ ಅಪ್ಪಗನ ತಗೋ, ಏಸ್ ಮಂದಿ, ನಾ ಎಷ್ಟನೇದಕ್ಕಿ? ನಾ 13ನೇದಾಕಿ, ನಾನು ಹಿಂದಿನ ಎರಡದವು. ನಮ್ಮವ್ವ 14 ಮಕ್ಳು ಹಡ್ದಾಳ. ನಮ್ಮ ಅಪ್ಪಗ ಹೆಸರ ಗೊತ್ತಿದ್ದಿದ್ದಿಲ್ಲ ಅಂತ ನಮ್ಮ ಹೆಣ್ಮಕ್ಳು ಭಾಳ ಇರೋದಕ್ಕೆ ಮನೆಗೆ ಬರ್ತಿದ್ದಿಲ್ಲ ಅಂತ ಹೆಣ್ಣು ಹಡ್ದಿನಿ ಭಾಳ ಅಂತಂದು. ಅವ ನಮ್ಮ ಅಣ್ಣ ಅದನಲ್ಲ ಮೃತ್ಯುಂಜಯ, ಆಮೇಲೆ ಭೀಮ, ಆಮೇಲೆ ಸೋಮಣ್ಣ, ಇವ್ರ 3 ಮಂದಿ ಹೆಸರು ಮಾತ್ರ ಗೊತ್ತಂತ. ಈಗೂ ನಮ್ಮ ಅಪ್ಪಗೆ ನಮ್ಮ ಹೆಸರು ಗೊತ್ತಿಲ್ಲ. ಈಗೇನು ನನ್ನನ್ನು ಏನು ನಿಮ್ಮ ಮನೆಗೆ ಕರ್ದಾನಂತ ಮಾಡಿ ನೀನು? ಇಲ್ಲ, ನಾವಾಗ್ಯ ನಮ್ಮ ಗಂಡನ ಮನೆಯಾಗ ನಮ್ಮ ನಾನ್ಯಾರು ಬಂದು ಕಿರಿಕಿರಿ ಮಾಡಿದ್ದಕ್ಕೆ ಜಾತ್ರೆ ಐತಂತ ನಾವ ಹೇಳಿ ಬಂದೀವಿ. ಏನು ನಾವು ಮರ್ಯಾದೆಗೆಟ್ಟ ಬಂದೀವ ಅಯ್ಯೋ ತವ್ರ ಮನೆಗೆ. ಇಲ್ಲಿ ತವ್ರ ಮನೆಗೆ ಬಂದು ಏನು ಕುಂದ್ರಿಸಿ ನಮ್ಗೇನು ಕುಳ ಕುಳ ಕೂಳ್ ಹಾಕ್ತಾರ? ಇಲ್ಲ. ಅತ್ತಿಗೆ ಮರನ್ನಾರು ಇಲ್ಲಡಿ ಇಲ್ಲಿ ತೂಚಿ ಅಂತಾರ, ಇತ್ಲ ಬಾ ಅನ್ನೋದಿಲ್ಲ. ಯವ್ವ, ನಮ್ಗೆ ಏನು ಮರ್ಯಾದೆ ನಮ್ದು ಚಲೋ ಅಲ್ಲ. ನಾಳೆ ನಿನ್ನದು ಹಂಗೆ ಆಗಬಾರ್ದು. ನಾವೆಲ್ಲ ತೇಟುಟ್ಟೆ ತೆಲಗಂಬಿಟ್ಟಿವ ಯವ್ವ. ಹೇಳೋದು ಕೇಳ್ತಂಗಿ, ಬೇಡ ಹಠ ಮಾಡಬೇಡ. ನಡಿ ನಿನ್ ಗಂಡನ ಮನೆಗೆ ನಡಿ, ನಾ ಹೇಳ್ತೀನಿ. ಎಲ್ಲಿರ್ತಾನ ಅಲ್ಲಿರು, ನಿನ್ನ ಅಧಿಕಾರ ಐತಿ. ಎಲ್ಲವಕ್ಕಿಂತ ನಿನಗ ಅಧಿಕಾರ ಜಾಸ್ತಿ ಐತಿ, ಸರಿತಾ? ಅರ್ಥ ಮಾಡ್ಕೋ, ಎದ್ದೇಳ ಮ್ಯಾಕ ನಡಿ.